ನಮಸ್ಕಾರ ಎಲ್ರಿಗೂ, My Opinion ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಯಲಹಂಕದಲ್ಲಿ ಓಪನ್ ಆಗಿರೋ ಹೊಸ Dmart ತೋರಿಸೋದಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ನೋಡಿ, ತುಂಬ ವಿಶಾಲವಾಗಿದೆ. ಸೊ ನಾನೀಗ ಜಸ್ಟ್ ಎಂಟ್ರೆನ್ಸಲ್ಲಿದ್ದೀನಿ. ಇಲ್ಲಿಂದ ಎಂಟ್ರಿ ಶುರು ಆಗತ್ತೆ. ಹೊರಗಡೆ ಜಸ್ಟ್ ಪಾರ್ಕಿಂಗ್ ಇದೆ. ಇದು ಓನ್ಲಿ ಒನ್ ಫ್ಲೋರ್ ಇದೆ, ಗ್ರೌಂಡ್ ಫ್ಲೋರ್ ಮಾತ್ರ. ನಿಮಗೆ first floor, second floor, third floor ಆ ಥರ ಏನೂ ಇಲ್ಲ. ಪ್ರತಿಯೊಂದು ಐಟಮ್ ಕೂಡ ಒಂದೇ ಫ್ಲೋರು, ಗ್ರೌಂಡ್ ಫ್ಲೋರಲ್ಲೇ ಇರೋದು. ಇದು ನೋಡಿ, ಈ ಕಡೆ ಬಿಲ್ಡಿಂಗ್ ಇದೆ, ತುಂಬ ವಿಶಾಲವಾಗಿದೆ. ನೋಡಿ, ಎಷ್ಟೇ ಜನ ಬಂದರೂ ಇಲ್ಲಿ ನಿಮಗೆ ಜನ ಇದ್ದಾರೆ ಅಂತ ಗೊತ್ತಾಗಲ್ಲ. ಎನಿವೆ ಹಬ್ಬ ಕೂಡ ಕಂಪ್ಲೀಟ್ ಆಗಿದೆ. ಹಬ್ಬ ಕಡಿಮೆ ಆಗಿದ್ದಕ್ಕೆ ಮೋಸ್ಟ್ಲಿ ಸ್ವಲ್ಪ ಜನನೂ ಕಡಿಮೆ ಇದ್ದಾರೆ. ಸೊ ನೋಡಿ ಯಾವ ರೀತಿ ಇದೆ ಇದು. ಸೊ ಈ ರೀತಿ ಒಂದೇ ಫ್ಲೋರಲ್ಲೇ ಇದು ಕವರ್ ಆಗಿದೆ. ಬನ್ನಿ ಮುಂದೆ ಹೋಗೋಣ. ಹಾಗೆ ನೋಡಿ, ನಿಮಗೆ ಬಿಲ್ಲಿಂಗಿಗಂತೂ ಪ್ರಾಬ್ಲಮ್ ಇಲ್ಲ. ಸುಮಾರು ಕೌಂಟ್ರ್ಗಳಿದ್ದಾವೆ. ಎಷ್ಟು ನೋಡಿ, ಆಲ್ಮೋಸ್ಟ್ ಇಪ್ಪತ್ತಾರು ಬಿಲ್ಲಿಂಗ್ ಕೌಂಟ್ರ್ಗಳಿದೆ. ಇಪ್ಪತ್ತಾರು ಬಿಲ್ಲಿಂಗ್ ಕೌಂಟ್ರ್ ಅಂದರೆ ತುಂಬ ಹ್ಯೂಜ್ ಅಂತ. ಇಲ್ಲಿ ನೋಡಿ, ನಿಮಗೆ ತಳ್ಳಾಟ ನೂಕಾಟ ಏನೂ ಇಲ್ಲ. ಕೆಲವೊಂದು Dmart ಸ್ಟೋರ್ಗಳಿಗೆ ಹೋದರೆ ಒಬ್ರಿಗೊಬ್ರು ತಾಗಿಸ್ಕೊಂಡೇ ತಿರುಗಾಡಬೇಕು, ಆ ಪರಿಸ್ಥಿತಿ ಇರತ್ತೆ. ಬಟ್ ನಿಮಗಿಲ್ಲಿ ಆ ಪರಿಸ್ಥಿತಿ ಬರೋದೇ ಇಲ್ಲ. ನೋಡಿ, ನಾನು ಹೇಳ್ದಂಗೆ ನಿಮಗೆ ಇಪ್ಪತ್ತಾರಲ್ಲ ಬರೋಬ್ಬರಿ ಎಷ್ಟು ಇಪ್ಪತ್ತೆಂಟು ನೋಡಿ ಕೌಂಟ್ರುಗಳಿರೋದು, ಬಿಲ್ಲಿಂಗ್ ಕೌಂಟ್ರುಗಳು. ನೋಡಿ, ತೋರಿಸ್ತೀನಿ ಆ ನಂಬರ್ನ ಕೂಡ. ನೋಡಿ, ಅಲ್ಲಿ ಇಪ್ಪತ್ತೆಂಟು ಬಿಲ್ಲಿಂಗ್ ಕೌಂಟ್ರುಗಳಿದೆ. ತುಂಬ ವಿಶಾಲವಾಗಿದೆ. ನೀವು ಏನಾದರೂ ಯಲಹಂಕ ಯಲಹಂಕದ ಸುತ್ತಮುತ್ತಲು ಇದ್ದರೆ ಈ ಡಿಮಾರ್ಟಿಗೆ ಬನ್ನಿ, ಯಾವುದು ಪ್ರಾಬ್ಲಮ್ ಇಲ್ದಿರಂಗೆ ನೀವು ಶಾಪಿಂಗ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಎಷ್ಟು ವಿಶಾಲವಾಗಿದೆ ಅಂದರೆ ಖುಷಿ ಆಗತ್ತೆ ಇಲ್ಲಿಗೆ ಬಂದರೆ. ಕೆಲವೊಂದು ಡಿಮಾರ್ಟಿಗೆ ಹೋದರೆ ಯಾಕಾದರೂ ಹೋದ್ನಪ್ಪ ಅನ್ಸುತ್ತೆ. ಅದು ನಿಮಗೆ ತಿಂಗಳು ಶುರುವಾದಾಗ ಹೋದರೆ ಅಂತೂ ಮುಗ್ದೇ ಹೋಯ್ತು, ಎಲ್ಲರೂ ಆಗಲೇ ಬಂದಿರ್ತಾರೆ. ಅದು ವೀಕೆಂಡಲ್ಲಂತೂ ನಿಮಗೆ ಪಾರ್ಕಿಂಗು ಸಿಗಲ್ಲ, ಏನೂ ಸಿಗಲ್ಲ. ಇಲ್ಲಿ ನೋಡಿ ಸಖತ್ತಾಗಿದೆ ಮಾತ್ರ. ನೋಡಿ, ತುಂಬ ತುಂಬ ಐಟಮ್ಸ್ ಇದೆ. ನೋಡಿ, ಇದೆಲ್ಲ ಪ್ಲಾಸ್ಟಿಕ್ ಸೆಕ್ಷನ್ಸು. ನೋಡಿ, ಈ ಕಡೆ ಎಲ್ಲ ಎಲೆಕ್ಟ್ರಿಕಲ್ ಐಟಮ್ಸ್, ಬಾಟಲ್ಸ್.
ಹ್ಮ್.
Staircase five near.
ನೋಡಿ, ದಿನಸಿ ಎಲ್ಲ ಈ ಕಡೆ ಇದೆ ನೋಡಿ. ಯಾವುದ್ರಲ್ಲೂ ನಿಮಗೆ ತಳ್ಳಾಟ. ಸೊ ವಿಡಿಯೋ ಮಾಡಂಗಿಲ್ಲ ಅಂತ ಇಲ್ಲೊಬ್ರು ಯಾರೋ ಬಂದು ಹೇಳಿದ್ರು, ಸ್ಟಾರ್ಟಿಂಗಲ್ಲೇ ಎಲ್ಲೋ ಒಂದು ಬೋರ್ಡ್ ಇದೆ ಅಂತ. ಸರಿ, ಅವ್ರ ಕಷ್ಟ ಅವ್ರಿಗೆ, ನಮ್ಮ ಕಷ್ಟ ನಮಗೆ. ಇಲ್ಲಿವರೆಗೆ ಬಂದದಕ್ಕೆ ಇನ್ನೊಂಚೂರು ತೋರಿಸ್ಬಿಡ್ತೀನಿ ಅಷ್ಟೇ. ನೋಡಿ, ದಿನಸಿ ಸೆಕ್ಷನ್ ಈ ಥರ ಇದೆ. ಸೊ that's all. ಇಷ್ಟೇ ನಾನು ನಿಮಗೆ ತೋರ್ಸೋಕ್ಕಾಗೋದು. ಯಾಕಂದರೆ ಅವ್ರು ಮಾಡಬಾರ್ದು ಅಂದರೆ ನಾವು ಮಾಡಬಾರ್ದು, ಅವ್ರ ಜೊತೆಗೆ ಜಗಳ ಮಾಡಿ ಏನು ಯೂಸ್ ಇಲ್ಲ. ನೋಡಿ, ನೀವು ಯಲಹಂಕ ಯಲಹಂಕ ಸುತ್ತಮುತ್ತಲಿದ್ದರೆ ಬನ್ನಿ ಈ ಡಿ ಮಾರ್ಟ್ಗೆ, ಆರಾಮಾಗಿ ಶಾಪಿಂಗ್ ಮಾಡಿ. ಇದೇ ಥರ ಮತ್ತೆ ಮತ್ತೆ ಹೊಸ ಇನ್ಫಾರ್ಮೇಷನ್ಗಳನ್ನ ನಿಮಗೆ ಕೊಡ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.